ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಖಾಲಿ ಪೆಟ್ಟಿಗೆ ಇತ್ತು, ಜೇನು ಪೆಟ್ಟಿಗೆ. ಸೊ ಇದಕ್ಕೆ ಇವತ್ತು ಜೇನು ಹಿಡ್ಕೊಬರೋಣ ಅಂತ ಹೊರಟಿದ್ದೀವಿ. ನಮ್ಮ ತೋಟಗಾರಿಕಾ ಇಲಾಖೆಯ ಜಗದೀಶ್ ಸರ್ ಬರ್ತೀವಿ ಅಂತ ಹೇಳಿದರು. ಸೊ ಅವರೇ ಇಟ್ಕೊಡೋದು. ಹೋಗೋಣ, ಇವತ್ತು ಹೋಗಿ ಹಿಡ್ಕೊಬರೋಣ ಅಂತ ಹೊರಟಿದ್ದೀವಿ. ನೋಡಿ, ಇದಕ್ಕೆ ಫ್ರೇಮ್ ಬೇಕಿತ್ತು. ಇವೆಲ್ಲ ಸಂಸಾರದ ಕೋಣೆ ಫ್ರೇಮ್ಗಳು ಆಲ್ರೆಡಿ ಒಂದು ನಾಲ್ಕು ಇದ್ದಾವೆ ನನ್ನ ಹತ್ರ. ಇದು ಒಂದು ಉಳ್ಕೊಂಬಿಟ್ಟು ಜೇನೆಲ್ಲ ಎದ್ದೋಗ್ಬಿಟ್ಟಿದ್ದು. ಸೊ ಹಂಗಾಗಿ ಇವತ್ತೋಗಿ ಇಲ್ಲೇ ಫ್ರೆಂಡ್ ಮನೆ ಹತ್ರ ಒಂದು ಡಬ್ಬದಲ್ಲಿ ಇಟ್ಕೊಂಡಿದ್ದೆ, ಹಿಡ್ಕೊಬರೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಅದಕ್ಕೆಲ್ಲ ಡಬ್ಬ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನನ್ನ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿ, ಇದು ರಾಣಿ ಗೇಟ್ ಅಂದ್ಬಿಟ್ಟು. ಈ ರಾಣಿ ಗೇಟ್ನ ಹಾಕಿರೆ ರಾಣಿ ಜೇನು ಈಚೆ ಬರಲ್ಲ. ಮತ್ತು ಆಚೆಯಿಂದ ದೊಡ್ಡ ದೊಡ್ಡ ಕಡ್ಜಗಳು ಈ ಥರದವು ಯಾವೂ ಒಳಗಡೆ ಹೋಗಲ್ಲ. ಕಡ್ಜಗಳು ಹೋಗ್ಬಿಟ್ರೆ ಗೇಟ್ ಜೇನೆಲ್ಲ ಎದ್ದೋಗ್ಬಿಡುತ್ತೆ. ನೋಡಿ, ಬಂದಿದ್ದಾರೆ ನಮ್ಮ ಜಗದೀಶ್ ಸರು. ಇವರು ತೋಟಗಾರಿ ತೋಟಗಾರಿಕಾ ಇಲಾಖೆಯಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಆ ಫ್ರೇಮ್ಗೆ, ಸಂಸಾರದ ಕೋಣೆ ಫ್ರೇಮ್ಗೆ ಕಟ್ಟಬೇಕಾಗುತ್ತೆ. ಒಂದು ಬಾಳೆ ನಾರು ತಗೊಂಡು ಕಟ್ಟಬೇಕಾಗ್ತದೆ. ಏನಂದರೆ ಸ್ನೇಹಿತರೆ, ತೋಟಗಳಲ್ಲಿ ಜೇನಿತ್ತು ಅಂತಂದರೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟು ಇಳುವರಿ ಜಾಸ್ತಿ ಆಗುತ್ತೆ. ಅದ್ರದ್ದು ಪರಾಗಸ್ಪರ್ಶ ಮಾಡಿ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದೇನೆಂದರೆ, ಮನೆಗೆ ಪ್ಯೂರ್ ಜೇನುತುಪ್ಪ ಸಿಗುತ್ತೆ. ಅಟ್ಲೀಸ್ಟ್ ಜಮೀನಿರೋರು ಒಂದೊಂದಾದರೂ ಸಾಕ್ಕೊಂಡ್ರೆ ಅವ್ರ ಮನೆಗೆ ಪೂರ್ತಿ ಜೇನುತುಪ್ಪ ತಿನ್ನೋವಷ್ಟು ಜೇನುತುಪ್ಪ ಆಗುತ್ತೆ. ಇದಕ್ಕೆ ಕೃಷಿ ನಮ್ಮ ತೋಟಗಾರಿಕಾ ಇಲಾಖೆ ಕಡೆಯಿಂದ ಸಬ್ಸಿಡಿ ಕೂಡ ಸಿಗುತ್ತೆ. ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದ್ರದ್ದೊಂದು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ಸಬ್ಸಿಡಿ ಯಾವ ಥರ ಸಿಗುತ್ತೆ, ಎಷ್ಟು ಸಿಗುತ್ತೆ ಅನ್ನೋದೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿ. ಇದು ಸ್ವಲ್ಪ ಮನೆ ಹತ್ರನೇ ಇಟ್ಕೊಳ್ಳೋದನ್ನ ರವಟ್ ಕಮ್ಮಿ ಮಾಡಿ ಸ್ವಲ್ಪ ಮನೆಯಿಂದ ಸ್ವಲ್ಪ ದೂರದಲ್ಲಿಟ್ಟರೆ ಚೆಂದ. ಯಾಕೆ ಅಂತಂದರೆ ಈ ನೈಟು ಲೈಟ್ ಹಾಕ್ತೀವಲ್ಲ ಮನೇಲಿ, ಆ ಬೆಳಕಿಗೆ ಒಂದೊಂದು ಹುಳ ಎದ್ದು ಬಂದುಬಿಡ್ತವೆ. ಎದ್ದು ಬಂದಾಗ ಸುಮ್ಮನೆ ನಮ್ಗೆ ಗೊತ್ತಾಗ್ದಲೇ ಕಾಲು ಕೈ ಇಟ್ಟು ಸುಮ್ಮನೆ ಕಡಿತಾವು ನಮ್ಮನ್ನು. ಆದಷ್ಟು ಎಲ್ಲ ರೈತರುಗಳು ಒಂದೊಂದು ಪೆಟ್ಟಿಗೆ ಇಟ್ಕೊಳ್ಳೋಕ್ಕೆ ಇದನ್ನು ಮಾಡಿ.
ಮತ್ತು ಇದನ್ನು ಜಮೀನಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಕೆಲವೊಂದು ವಿಚಾರಗಳಿಗೆ ಕಷ್ಟ ಆಗುತ್ತೆ ರೈತರುಗಳ್ಗೆ. ಯಾವುದಕ್ಕೆ ಅಂತಂತಂದರೆ ಈ ಕಳೆನಾಶಕ ಹೊಡಿಬಾರ್ದು, ಮತ್ತು ಈ ಕೀಟನಾಶಕಗಳ್ನ ಯಾವುವು ಸ್ಪ್ರೇ ಮಾಡಬಾರ್ದು, ಅದ್ರ ಸ್ಮೆಲ್ಗೆ ಹೋಗಿ ಎದ್ದೋಗ್ಬಿಡ್ತವೆ. ಮತ್ತು ಹೊಗೆ ಎಲ್ಲಾದರೂ ನಾವು ಈ ತೋಟದಲ್ಲಿ ಗರಿ ಪರಿ ಕೂಡಾಕಿ ಬೆಂಕಿ ಇಕ್ತೀವಿ, ಅಥವಾ ಈ ನಮ್ಮ ಸುತ್ತ ಏನಾಗುತ್ತೆ ಅಂದರೆ ರೋಡ್ ಸೈಡ್ಗೆಲ್ಲ ಅಡಿಕೆ ಸಿಪ್ಪೆ ಸುರಿತಾರೆ, ಬೆಂಕಿ ಇಕ್ಬಿಡ್ತಾರೆ. ಹೆಚ್ಚು ಕಮ್ಮಿ ಅದು ಎರಡರಿಂದ ಮೂರು ದಿವಸ ಕಂಟಿನ್ಯೂಸ್ ಆಗಿ ಹೊಗೆ ಬರ್ತಾ ಇರುತ್ತೆ. ಆ ಥರ ಹೊಗೆ ಏನಾರು ಜಾಸ್ತಿ ಆಯಿತು ಅಂತಂದರೆ ಎಲ್ಲ ಎದ್ದೋಗ್ಬಿಡ್ತವೆ. ಇದಕ್ಕೇನು ಜಾಸ್ತಿ ಮೇಂಟೆನೆನ್ಸ್ ಇರೋಲ್ಲ, ಇವನ್ನೆಲ್ಲ ಮೇಂಟೈನ್ ಮಾಡೋಕ್ಕೆ ಸ್ವಲ್ಪ ಆವಾಗವಾಗ ಒಂಚೂರು ಆಯಿಲ್ ನೋಡ್ಕೊಂಡ್ರೆ ಸಾಕು. ಇರುವೆ, ಈ ಕೆಂಜಿಗ, ಗೊದ್ದ ಈ ಥರದವು ಏನು ಮೇಲೆ ಹತ್ತದಂಗೆ ಒಂಚೂರು ಆಯಿಲ್ ಹಾಕ್ಬಿಟ್ರೆ ಅವೆಲ್ಲ ಮೇಲ್ಗಡೆ ಬರೋಲ್ಲ, ಈಸಿ ಇರುತ್ತೆ. ಅದೇ ಕೆಲವೊಂದಿಷ್ಟು ವಿಚಾರಗಳಿಗೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಇನ್ನು ನಾನು ಆಗ್ಲ ಗಿಡದೊಳಕ್ಕೆ ಇಟ್ಬಿಟ್ಟಿದ್ದೆ, ಅದು ವಿಧಿ ಇಲ್ಲ, ಔಷಧಿ ಹೊಡಿಲೇಬೇಕು ಆಗ್ಲ ಗಿಡಕ್ಕೆ. ನಾನು ನೈಟ್ ಹೊಡಿತಾ ಇದ್ದೆ, ಪೆಟ್ಟಿಗೆ ಎಲ್ಲ ಸ್ವಲ್ಪ ಸೈಡ್ಗೆ ಎತ್ತಿಕ್ಬಿಟ್ಟು ನೈಟು ಔಷಧಿ ಹೊಡೆದು ತಿರ್ಗಾ ಬೆಳಗ್ಗೆ ಒಂದು ಐದು ಗಂಟೆ ಅಷ್ಟೊತ್ತಿಗೆ ಐದು ಗಂಟೆಗೆ ಎದ್ದು ತೊಗೊಂಡೋಗಿ ತಿರ್ಗಾ ಆಗ್ಲ ಗಿಡದೊಳಕ್ಕೆ ಇಕ್ತಾಯಿದ್ದೆ. ಹೋದ ಸಲ ಹೆಚ್ಚು ಕಮ್ಮಿ ಒಂದು ನಾಲ್ಕರಿಂದ ಐದು ಕೆ ಜಿ ತುಪ್ಪ ಸಿಕ್ಕಿತ್ತು ನನಗೆ. ಒಂದು ನಾಲ್ಕು ಪೆಟ್ಟಿಗೆಯಿಂದ ನಾಲ್ಕು ಪೆಟ್ಟಿಗೆಯಲ್ಲಿ ಒಂದರಲ್ಲಿ ಕೀಳಲಿಲ್ಲ, ಇನ್ನು ಮೂರಲ್ಲಿ ಕಿತ್ವಿ. ಆ ಮೂರಲ್ಲೂ ಚೆನ್ನಾಗಿ ತುಪ್ಪ ಇತ್ತು. ವರ್ಷಕ್ಕೆ ಎರಡರಿಂದ ಮೂರು ಸತಿ ಕೀಳ್ಬೋದು ಅಂತ ಸರ್ ಹೇಳ್ತಾಯಿದ್ರು. ನಾವು ಎರಡು ಸಲ ಕಿತ್ತಿದ್ದು, ಮೂರು ಸಲ ಕಿತ್ತಿರಲಿಲ್ಲ. ಈ ಸಲ ಕೀಳಬೇಕು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ತುಪ್ಪ ಮಾತ್ರ, ಪ್ಯೂರು ಜೇನುತುಪ್ಪ, ಯಾವುದೂ ಕಲಬೆರಕೆ ಇಲ್ಲ, ಪ್ಯೂರ್ ಜೇನುತುಪ್ಪ ಸಿಗುತ್ತೆ. ಮತ್ತು ಈ ರಾ ಈ ಜೇನನ್ನು ಕೀಳ್ಬೇಕಾದ್ರೆ ತುಂಬ ಇಂಪಾರ್ಟೆಂಟ್ ಏನಂತಂದರೆ ಈ ರಾಣಿ ಜೇನು. ಈ ರಾಣಿ ಜೇನು ಅಕಸ್ಮಾತ್ ನಮಗೆ ಗೊತ್ತಾಗಲಿಲ್ಲ, ಅಲ್ಲಿ ಐಡೆಂಟಿಫೈ ಮಾಡೋಕ್ಕಾಗಲಿಲ್ಲ ಈ ಥರ ಕೀಳ್ಬೇಕಾರೆ ಅಂದರೆ, ನೋಡಿ ಈ ಪೆಟ್ಟಿಗೆ ಈ ಬಾಕ್ಸಲ್ಲಿ ಏನಿದೆ ಜೇನು, ಇದರಲ್ಲಿ ಹುಳ ಜಾಸ್ತಿ ಹಾರಾಡ್ತಾವೋ ಅಥವಾ ಈ ಪೆಟ್ಟಿಗೆಲಿ ಬಿಡ್ತಾ ಇದೀವಲ್ಲ ಇದರಲ್ಲಿ ಜಾಸ್ತಿ ಹಾರಾಡ್ತಾವೋ ನೋಡ್ಕೋಬೇಕು. ಯಾವುದ್ರಲ್ಲಿ ಜಾಸ್ತಿ ಹಾರಾಡಿ ಫಾಸ್ಟಾಗಿ ಕೂತ್ಕೊಂತೈತೆ, ಇಲ್ಲ ಪೆಟ್ಟಿಗೆ ಕೂತ್ಕೊಂಡ್ರೆ ಪೆಟ್ಟಿಗೆ ಒಳಗಿರುತ್ತೆ ರಾಣಿ ಜೇನು, ಇಲ್ಲ ಅಂದರೆ ಇದರಲ್ಲಿ ಕೂತ್ಕೊಂತು ಅಂದರೆ ಇದರಲ್ಲಿರುತ್ತೆ ರಾಣಿ ಜೇನು. ಈ ಹುಳಗಳು ತುಂಬ ಎದ್ದಿರ್ತಾವಲ್ಲ, ಇಲ್ಲಿ ಹಾರಾಡ್ತಾ ಇದ್ದಾವೆ ನೋಡಿ, ಅವು ಎಲ್ಲಿ ಫಾಸ್ಟಾಗಿ ಕೂತ್ಕೊಂತವೆ ಅಲ್ಲಿ ರಾಣಿ ಜೇನು ಇರುತ್ತೆ ಅಂತ ಸರ್ ಹೇಳಿದರು ನನಗೆ. ಸೊ ಅದ್ರ ಪ್ರಕಾರವಾಗೇ ಮಾಡ್ತಾಯಿದ್ದೀವಿ.